ಬೇತಾಳ, ಜ್ಯೂಸ್ ಕುಡಿ.
ನಾನು ಇಲ್ಲೇ ಕೂತ್ಕೊಂಡು ತಿನ್ಕೊಂಡು ಕುಡ್ಕೊಂಡಿದ್ರೆ ಇವಾಗ ಟೊಮ್ಯಾಟೊ ತರ ಇದ್ದೀನಿ, ನೆಕ್ಸ್ಟ್ ಕುಂಬಳಕಾಯಿ ತರ ಆಗ್ಬಿಡ್ತೀನಿ.
ನೀ ನನಗೆ ಎಷ್ಟೇ ಬೈದ್ರು ಎಷ್ಟೇ ಉಗಿದ್ರು ನಾನು ನಿನ್ಗೆ ಆರೈಕೆ ಮಾಡ್ತಾ ಇದ್ದೀನಿ. ಅದೇ ನಿನಗೆ ಮದುವೆ ಆಗಿ ನಿನ್ ಗಂಡ ನಿನ್ ಜೊತೆಗಿದ್ರೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತಾನೆ. ನಾವು ಅತ್ತಾಗ ಮಲ್ಕೊಂಡಳೋದಕ್ಕೆ ಮಡಿಲ್ಬೇಕು, ಬಿದ್ದಾಗ ನಾನಿದ್ದೀನಿ ಅಂತ ಹಿಡಿಯೋದಕ್ಕೆ ಕೈಗಳು ಬೇಕು.
ಇವಾಗ ನಾನು ಏನ್ ಮಾಡ್ಬೇಕು?
ಅದಕ್ಕೆ ನಿನ್ ಮದುವೆ ಆಗ್ಬೇಕು. ನಮ್ಮ ಮೇಲಿರೋ ಕೋಪನ ಊಟದ ಮೇಲೆ ತೋರ್ಸೋದು ಬೇಡ ಅಂತ ಹೇಳಿ ಅಕ್ಕ.
ನನಗೇನ್ ಕೋಪ ಇಲ್ಲ, ತಾನೇ ಉರ್ಕೊಂಡು ಎದ್ದೋಗಿದ್ದಲ್ವಾ ಹೇಳಕ್ಕ.
ಉರ್ಸಿದ್ ಯಾರು ಅಂತ ಕೇಳಿ ಅಕ್ಕ.
ಉರ್ಸು ಅಂತ ನಾನೇನ್ ಹೇಳ್ದೆ?
ಅನ್ನೋರು ಮರ್ತಿರ್ಬೋದು, ಅನ್ನಿಸ್ಕೊಂಡವ್ರು ಮರೆಯಲ್ಲ ಅಂತ ಹೇಳಿ ಅಕ್ಕ.
ನಮ್ಮವ್ರ ಹತ್ರ ಸ್ವಲ್ಪ ಕೋಪನೇ ತೋರ್ಸ್ಕೊಳಂಗಿಲ್ವಾ ನಾವು?
ಆದ್ರೂ
ಅಯ್ಯೋ, ಎಷ್ಟ್ ಸತಿ ಹೇಳ್ಬೇಕು, ನಿಮ್ಮ ನಿಮ್ಮ ಸಮಸ್ಯೆನ ನೀವೇ ಬಗೆಹರಿಸ್ಕೊಳ್ಳಿ, ನಾನಿಲ್ಲ.
ಏನ್ ನಾನು ಬೈದು ಅಷ್ಟೊಂದು ಕೋಪ ಬಂದ್ಬಿಡ್ತಾ ನಿಂಗೆ?
ಕಣ್ಣ ಕಂಬನಿಯ ಒರೆಸುವ ಸ್ನೇಹಿತ.
ಅಮ್ಮ, ಅಕ್ಕ, ದೊಡ್ಡವರೇ, ಪ್ರಣವ್, ಬೇಗ ಬನ್ನಿ, ಬೇಗ ಬನ್ನಿ, ಬೇಗ ಬನ್ನಿ. ಆ ನಿಮ್ಮೆಲ್ರಿಗೂ ಗುಡ್ ನ್ಯೂಸ್.
ಏನಪ್ಪಾ ಅದು?
ಬೇತಾಳ ಮದುವೆ ಒಪ್ಕೊಂಡಿದ್ದಾಳೆ.
ಮತ್ತೆ ಮುಂದಿನ ಪ್ಲಾನು?
ತಾಳಿ ಕಟ್ಟೋದು ಅಂದ್ರೆ ಹುಡುಗನ ಹುಡುಕಿ ತಾಳಿ ಕಟ್ಸೋದು.
ಹಲೋ ಸರ್, ಅದಕ್ಕೂ ಮುಂಚೆ ಕಂಡೀಷನ್ ಗೊತ್ತಲ್ಲ, ಅದಾದ್ಮೇಲೆ ಮದುವೆ ಅಲ್ಲ. ಅಮ್ಮ, ನನಗ್ ಒಂದೇ ಒಂದು ಮಾತು ಕೇಳಿದೆ ವಿಶ್ವ ಸರ್ನ ಹೇಗ್ ಕರ್ಸಿದ್ರಿ?
ನೀನ್ ಮದ್ವೆಗೆ ಒಪ್ಕೊಂಡಿದ್ದೆ ತಾನೇ ನಾನ್ ಮುಂದುವರೆದಿದ್ದು.
ಅಮ್ಮ, ನಾನು ವಿಶ್ವ ಸರ್ನ ಮದುವೆ ಆಗ್ತೀನಿ ಅಂತ ಹೇಳಿದ್ನಾ?
ನಾನ್ ಹೇಳ್ತಿದ್ದೀನಲ್ಲ ಅವರನ್ನೇ ಮದ್ವೆ ಆಗು ಅಂತ. ಬೇಗ ರೆಡಿ ಮಾಡ್ಬಿಡು, ಕೆಳಗಡೆ ತುಂಬಾ ಕೆಲಸ ಇದೆ, ನಾನು ನೋಡ್ಕೊಳ್ತೀನಿ.
ಯಾಕಿಷ್ಟು ಸಂಕಟ ಪಡ್ತಿದ್ಯಾ? ನಿನ್ ಮನ್ಸಲ್ಲಿ ಯಾರಾದ್ರೂ ಇದ್ದಾರಾ? ಇಲ್ಲ ಅಕ್ಕ. ಹಾಗಿದ್ರೆ ನೀನ್ ರೆಡಿ ಆಗು.
ವಿಕ್ರಮ್, ಎಲ್ಲಿದ್ಯಾ ನೀನು?
ಇಲ್ಲ, ನಮ್ಮ ಮಾವನ ಮನೆಯಲ್ಲಿ.
ನೀನ್ ಹುಡುಗಿ ಆಲ್ರೆಡಿ ಒಪ್ಪಿ ಮನೆಗೂ ಕರ್ಕೊಂಡು ಹೋಗ್ಬಿಟ್ಲಾ?
ಮಾವನ ಮನೆ ಅಂದ್ರೆ ಪೊಲೀಸ್ ಸ್ಟೇಷನ್ ಇದ್ದೀನಿ.
ಥೂ, ಮತ್ತೆ ಗಲಾಟೆ ಮಾಡ್ಕೊಂಡು ನೀನು.
ಅಲ್ಲ, ಇಷ್ಟು ಟೆನ್ಷನ್ ಯಾಕೆ ತಗೋತಿದ್ಯಾ?
ಎಲ್ಲಿಗೆ ಬಂತು ನೀನ್ ಲವ್ ಮ್ಯಾಟ್ರು? ನಿನ್ ಹುಡುಗಿ ಹತ್ರ ನಿನ್ ಪ್ರೀತಿ ವಿಷಯ ಎಲ್ಲ ಹೇಳ್ದೆ ತಾನೆ?
ಇನ್ನು ಹೇಳಿಲ್ಲ ಬೇತಾಳ, ಬಟ್ ಹೇಳ್ಬೇಕು. ಅಂದಾಗೆ ಇವತ್ತು ಸಿಗ್ತೀಯಾ?
ನಾನೇ ಕೇಳೋಣ ಅಂತಿದ್ದೆ ಕಣೋ, ನಿನ್ ಹತ್ರ ಏನೋ ಒಂದು ಮುಖ್ಯವಾದ ವಿಷಯ ಮಾತಾಡ್ಬೇಕು. ಸಂಜೆ ದೇವಸ್ಥಾನದಲ್ಲಿ ಸಿಗ್ತೀಯಾ?
Okay, done. ಬೇತಾಳನೇ ದೇವಸ್ಥಾನಕ್ಕೆ ಬರಕ್ಕೆ ಹೇಳ್ತಾ ಇದ್ದಾಳೆ. ಇವತ್ತು ನಾನು ಪ್ರೀತಿಸ್ತಿರೋ ಹುಡುಗಿ ಬೇರೆ ಯಾರು ಅಲ್ಲ, ನೀನೇ ಬೇತಾಳ ಅಂತ ಹೇಳೇ ಬಿಡ್ತೀನಿ.
Neenadhena Neenadhena ನಿನ್ನೊಂದಿಗೆ ಜೀವನ.